Hello friends, welcome back to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ ಒಂದು ಕಷಾಯವನ್ನು ಹೇಗೆ ಮಾಡಿಕೊಳ್ಳೋದು ಅಂತ ತಿಳಿಸ್ತಾ ಇದ್ದೀನಿ. ವಿಡಿಯೋ ನೋಡೋಕ್ಕಿಂತಲೂ ಮುಂಚೆ ಹೊಸಬರಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದರಿಂದ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಇದೊಂದು ಹಲವಾರು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಒಂದು ಗಿಡ. ಇದನ್ನು ನೆಲನಲ್ಲಿ ಅಂತ ಕರೀತಾರೆ ಮತ್ತು ಭೂಮಿ ಆಮ್ಲ ಅಂತಲೂ ಕರೀತಾರೆ. ಇದು ಸಾಮಾನ್ಯವಾಗಿ ಹಳ್ಳಿ ಕಡೆ ತೋಟದಲ್ಲೆಲ್ಲ ಸಿಗುವಂತಹ ಒಂದು ಗಿಡ. ಇದನ್ನು ನಾವು ಪಾಟಲ್ಲಿಯೂ ಕೂಡ ನೆಟ್ಟು ಬೆಳೆಸ್ಬೋದು. ಈ ಗಿಡದ ಎಲೆಗಳು ತುಂಬ ಚಿಕ್ಕದಾಗಿದ್ದು ಎಲೆಗಳ ಕೆಳಭಾಗದಲ್ಲಿ ಸಣ್ಣ ಸಣ್ಣ ಸಾಸಿವೆ ಗಾತ್ರದಷ್ಟು ದೊಡ್ಡದಾದ ಕಾಯಿಗಳು ಈ ಗಿಡದಲ್ಲಿ ಇರ್ತದೆ. ಈ ಗಿಡ ತುಂಬ ಗ್ರೀನ್ ಕಲರಲ್ಲಿದೆ. ಇನ್ನೊಂದು ಸಹ ಬರ್ತದೆ ಇದೇ ಗಿಡದಲ್ಲಿ, ಅದು ಸ್ವಲ್ಪ ಲೈಟ್ ರೆಡ್ ಕಲರಲ್ಲಿ ಇರ್ತದೆ. ಆ ಗಿಡದಲ್ಲೂ ಸಹ ಇದೇ ಥರ ಚಿಕ್ಕ ಚಿಕ್ಕ ಕಾಯಿಗಳಿರ್ತವೆ. ಆ ಗಿಡನೂ ಯೂಸ್ ಮಾಡ್ಕೊಳ್ಬಹುದು. ಈ ಗಿಡದಲ್ಲಿ ಅನೇಕ ಕಾಯಿಲೆಗಳನ್ನು ಗುಣ ಮಾಡುವಂತಹ ಒಂದು ಔಷಧೀಯ ಗುಣ ಇದರಲ್ಲಿದೆ. ಇದು ನಮ್ಮ ಲಿವರ್ನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಜಾಂಡೀಸ್ ಆದವರಿಗೆ ಡೈಲಿ ಇದರ ಕಷಾಯವನ್ನು ಒಂದು ತಿಂಗಳ ಕಾಲ ಸತತವಾಗಿ ನಾವು ಅದನ್ನು ಕುಡಿಯುತ್ತಾ ಬಂದರೆ ಜಾಂಡೀಸ್ ಬೇಗ ಗುಣ ಆಗ್ತದೆ. ಮತ್ತು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲು ಇದು ಸಹಾಯ ಮಾಡ್ತದೆ. ಉರಿ ಮೂತ್ರ, ಮಧುಮೇಹ ಇರುವವರಿಗೂ ಕೂಡ ಈ ಕಷಾಯ ತುಂಬ ಒಳ್ಳೆಯದು. ಇದರಿಂದ ಚಟ್ನಿಯನ್ನು ಕೂಡ ಮಾಡಬಹುದು. ನಾನೀಗ ಇಲ್ಲಿ ಇದರಿಂದ ಕಷಾಯವನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ನಾನು ಸ್ವಲ್ಪ ನೆಲನಲ್ಲಿಯ ಸೊಪ್ಪು ಹಾಗೂ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ತಗೊಂಡಿದ್ದೀನಿ. ಇದನ್ನು ಸರಿಯಾಗಿ ಕಲ್ಲಿಂದ ಕುಟ್ಟಿ ಪುಡಿ ಮಾಡಬೇಕು. ಇಲ್ಲ ಜಾಸ್ತಿ ಸೊಪ್ಪು ಜಾಸ್ತಿ ಜೀರಿಗೆ ಹಾಕಿದರೆ ಮಿಕ್ಸಿಯಲ್ಲೂ ಸಹ ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೋದು. ಕೆಲವರಿಗೆ ಮೈ ಯಾವಾಗಲೂ ಬಿಸಿ ಬಿಸಿಯಾಗಿರುತ್ತಲ್ವ, ಅಂಥವರು ಇದನ್ನು 3-4 ದಿವಸಕ್ಕೊಮ್ಮೆ ಕಷಾಯವನ್ನು ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಯಾವಾಗಲೂ ಕಣ್ಣು ಉರಿ ಬರ್ತಾ ಇರುವವರು ಮತ್ತು ಕಣ್ಣಲ್ಲಿ ನೀರು ಬರ್ತಾ ಇದ್ದರೆ ಈ ಸೊಪ್ಪನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ಅರೆದು ತಲೆಗೆ ಹಚ್ಕೊಂಡು 1ರಿಂದ 2 ಗಂಟೆಗಳ ಕಾಲ ಹಾಗೆ ಬಿಟ್ಟು ಆನಂತರ ಸ್ನಾನ ಮಾಡುವುದರಿಂದ ಕಣ್ಣು ಉರಿ ಕಡಿಮೆಯಾಗುತ್ತೆ ಹಾಗೂ ನಮ್ಮ ಕೂದಲಿನ ಆರೋಗ್ಯಕ್ಕೂ ಸಹ ಒಳ್ಳೆಯದಿದು. ರಾತ್ರಿ ನಿದ್ದೆ ಕೂಡ ಚೆನ್ನಾಗಿ ಬರ್ತದೆ. ಈಗ ಈ ಪುಡಿಯನ್ನು ಚೆನ್ನಾಗಿ ಕುದೀತಿರುವಂತಹ ನೀರಿಗೆ ಹಾಕಬೇಕು. 10ರಿಂದ 15 ನಿಮಿಷಗಳ ಕಾಲ ಹೀಗೆ ಕುದಿಸಬೇಕು. 2 ಲೋಟ ನೀರಿಟ್ಟರೆ ಅದು 1ರಿಂದ 1.25 ಲೋಟ ನೀರಾಗುವಷ್ಟಾಗಬೇಕು.
ಇದನ್ನು ಯಾವ ಟೈಮ್ನಲ್ಲಿ ಬೇಕಾದರೂ ಕುಡಿಬಹುದು, ಆದರೆ ಆದಷ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದು ಉತ್ತಮ. ಮಕ್ಕಳಿಗಾದರೆ ಇದನ್ನು ಸ್ವಲ್ಪ ಇದಕ್ಕೆ ಬೆಲ್ಲವನ್ನು ಸೇರಿಸಿ ಕೊಡ್ಬೋದು. ಇಷ್ಟು ಕುದಿಸಿದ ನಂತರ ಆ ಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳೆಲ್ಲ ಆ ನೀರಲ್ಲಿ ಬಿಟ್ಕೊಳ್ಳುತ್ತದೆ. ಈಗ ಇದನ್ನು ಫಿಲ್ಟರ್ ಮಾಡಿ ಇಟ್ಕೊಂಡು ತಣ್ಣಗಾದ ಮೇಲೆ ಕುಡಿಬೇಕು. ಏನೂ ಪ್ರಾಬ್ಲಮ್ ಇಲ್ಲದವರು ಕೂಡ ಇದನ್ನು ವಾರಕ್ಕೆ ಒಂದು ಸಲ ಮಾಡಿ ಕುಡಿಯೋದು ತುಂಬ ಒಳ್ಳೆಯದು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching.